ಇಪ್ಪತ್ತೊಂದು ಥರ ಅವರ ಒಂದು ಅಂಕಿತವನ್ನು ಬಳಸಿದ್ದಾರೆ. ಅದರಿಂದ ಇದನ್ನೆಲ್ಲ ಸಂಶೋಧನೆ ಮಾಡಿ ಬಿಡಿಸಿ ಅದನ್ನು ಆ ಇವರ ಒಂದು ಅನುಭವದ ಒಂದು ಪರಿಯೇ ಬೇರೆ, ಅವರ ಮಕ್ಕಳ ಒಂದು ಕೃತಿಗಳ ಒಂದು ಶೈಲಿಯೇ ಬೇರೆ ಅಂತ ಹೇಳಿ ಅದನ್ನೆಲ್ಲ ಸಂಶೋಧನೆ ಮಾಡಿ ಕಂಡು ಹಿಡಿದಿದ್ದಾರೆ. ಹೀಗೆ ತಮಗೆ ಅಂತರಂಗದಲ್ಲಿ ಏನು ಅನುಭವ ಆಯಿತು ಅದನ್ನೆಲ್ಲ ಇನ್ನೂ ಬೇರೆ ಬೇರೆ ಪದ್ಯಗಳಲ್ಲಿ ತಮಗೆ ಏನೇನೋ ಅನುಭವ ಆಯಿತು ಅನ್ನೋದನ್ನು ಬಹಳ ವಿಚಿತ್ರವಾಗಿ ಆ ನಾವು ಸ್ನಾನ ಮಾಡಿದಾಗ ಏನು ಶಬ್ದ ಬರುತ್ತೆ, ಆ ಹಾಗೆ ಅವ್ರಿಗೆ ಒಳಗಡೆ ಅಂತರಂಗದಿಂದ ದೇವರನ್ನು ನೋಡಿದಾಗ ಅಲ್ಲಿ ಒಳಗಿಂದ ಏನು ಅಮೃತ ಸುರಿತು, ಆವಾಗ ಏನೊಂದು ಶಬ್ದ ಆಯಿತು, ಅದನ್ನೆಲ್ಲ ಅವರು ಹೇಳ್ತಾರೆ. ಅದೆಲ್ಲ ವಿಚಿತ್ರ, ನಮ್ಗೆ ಯಾರ ಸಾಹಿತ್ಯದಲ್ಲೂ ಇದನ್ನೆಲ್ಲ ನೋಡಲಿಕ್ಕೆ ಸಿಗುವುದಿಲ್ಲ. ಅಂತಹ ಒಂದು ಅದ್ಭುತವಾದಂತಹ ಸಾಹಿತ್ಯ. ಇಷ್ಟೆಲ್ಲ ಅವರು ಆದರೂ ಕೂಡ ಗುರುಗಳನ್ನು ಎಂದೂ ಅವರು ಆ ಮರೆಯುವುದಿಲ್ಲ. ಭಾಸ್ಕರ ಗುರುದಯ ಕರುಣ ದಾಸರ ಮಹಿಪತಿಗೆ ಆಭರಣ. ನನಗಿಷ್ಟೆಲ್ಲ ಆಗಿದ್ದು ಮುಂದೆ ಆಗುವ ಸಾಧನೆಗಳು ಏನಿದ್ರೂ ಕೂಡ ಅದು ಭಾಸ್ಕರ ಗುರುಗಳ ಕರುಣೆ ಅಂತ ಅವರು ಹೇಳ್ತಾರೆ. ನಾವು ಆವಾಗಲೇ ನೋಡಿದ ಹಾಗೆ ಅವರು ಯಾವ ಸಂಪ್ರದಾಯದವರು ಇರ್ಬೋದು, ಆದರೆ ಯಾವ ದೇವತೆಗಳು ಯಾರು ಎಲ್ಲಿಂದ ಬಂದಿದ್ದಾರೆ ಗೊತ್ತಿಲ್ಲ. ಆದರೆ ಅವ್ರಿಗೆ ಇಂಥ ಒಂದು ಅನುಭವ ಆಗಿ ಆಚಾರ್ಯರ ಸಿದ್ಧಾಂತವನ್ನು ಚಾಚೂ ತಪ್ಪದೆ ಹಾಗೆ ಅವರು ಉಪದೇಶ ಮಾಡಿ ಎಲ್ಲರಿಗೂ ಕೊಟ್ಟಿದ್ದಾರೆ ಮುಂದೆ ಆ ಅನುಭವವನ್ನು ಅಂತಂದರೆ, ಅವ್ರಿಗೆ ಅನುಗ್ರಹ ಮಾಡಿದ ಗುರುಗಳು ಅಂತಂದರೆ ಹೇಗಿರ್ಬೇಕು, ಅವ್ರ ಯೋಗ್ಯತೆ ಏನು? ನಮಗದನ್ನು ಅಷ್ಟು ಸುಲಭವಾಗಿ ನಾವು ತುಂಬ ಲಘುವಾಗಿ ಮಾತಾಡಲಿಕ್ಕಿಲ್ಲ. ಅದರಿಂದ ಆ ಗುರುಗಳ ಮೇಲೆ ಅವ್ರ ಭಕ್ತಿಯನ್ನು ತೋರಿಸ್ತಾರೆ. ಭಾಸ್ಕರ ಗುರುದಯ ಕರುಣ ದಾಸ ಮಹಿಪತಿಗೆ ಆಭರಣ. ನನಗೆ ದೊಡ್ಡ ಆಭರಣ ಅಂತಂದರೆ ಅದೇನೇ, ನಾ ಎಲ್ಲವನ್ನೂ ಬಿಟ್ಟಿದ್ದೇನೆ, ಆದರೆ ನನಗೆ ಆಭರಣ ಅಂತಂದರೆ ಆ ಗುರುಗಳ ಕರುಣೆ. ಅಂದರೆ ದಯಾ ಕರುಣೆ ಅಂತಿದೆ, ಅದು ಕ್ಯಾಚ್ ಹಿಡಿಯೋದು ಅನ್ನೋ ಹಾಗೆ. ಕ್ಯಾಚ್ ಅಂದ್ರೆ ಹಿಡಿಯೋದು, ಕ್ಯಾಚ್ ಹಿಡಿಯೋದು ಅಂತಂದ್ರೆ ಏನು? ಹಾಗೆ ದಯ ಕರುಣ ಅಂತಂದ್ರೆ ಅವರ ದಯ ಅನ್ನೋದು ದೇವರ ಕರುಣೆ, ದೇವರು ನನ್ನ ಮೇಲೆ ಮಾಡಿದಂಥ ಒಂದು ಕರುಣೆ, ಅದೇ ನನಗೆ ದೊಡ್ಡ ಆಭರಣ, ಇನ್ನೇನಿಲ್ಲ. ಅದರಿಂದಾಗಿ ನಾನು ಇಷ್ಟು ಜಗತ್ತಿನಲ್ಲಿ ಇವತ್ತು ಮಹಿಪತಿ ದಾಸರು ತುಂಬ ಫೇಮಸ್ ಆಗಿದ್ದಾರೆ. ಯಾಕೆಂದರೆ ಅವರ ಕರುಣೆ ಎಂಬಂಥ ಆಭರಣ ನನ್ನ ಮೇಲಿದೆ. ಯಾರು ತುಂಬ ಆಭರಣ ಹಾಕ್ಕೊಂಡಿರ್ತಾರೋ ಅವ್ರು ಎದ್ದು ಕಾಣಿಸ್ತಾರೆ, ಇಲ್ಲ ಅಂತಂದರೆ ಯಾರು ನೋಡೋದೇ ಇಲ್ಲ. ಹಾಗೆ ನನ್ನನ್ನು ನೋ ನೋಡ್ತಾ ಇದ್ದಾರೆ, ಇವರು ಭಾರಿ ಅನುಭವದ ಮಾತುಗಳನ್ನು ಹೇಳ್ತಾರೆ ಅಂತ ನನಗೆ ಇಷ್ಟು ಬಂದಿರೋದು ಹೆಸರು ಯಾಕೆ ಅಂತಂದರೆ ಆ ಭಾಸ್ಕರ ಗುರುಗಳ ದಯೆ, ದೇವರ ಕರುಣೆ ಅಂತ ಅವರು ಅಷ್ಟು ತಮ್ಮ ಒಂದು ವಿನಯವನ್ನು ತೋರಿಸಿದ್ದಾರೆ. ಇಷ್ಟಾದರೂ ಹಾಗಂದ್ರೆ ಅವರು ಆ ಗುರುಗಳಿಗೆ ಮಾರು ಹೋಗ್ಬಿಟ್ರ ಅಂತಂದರೆ ಇಲ್ಲ, ಅವರನ್ನೂ ಚೇಂಜ್ ಮಾಡಿದ್ದಾರೆ. ಅವ್ರಿಗೂ ಆ ಒಂದು ಅನುಗ್ರಹ ಮಾಡುವ ಶಕ್ತಿ ಬಂದಿದೆ ಅಂತಂದರೆ ಅವರು ಹುಟ್ಟಿದ್ದು ಯಾವುದೇ ಪಂಥದಲ್ಲಿ ಹುಟ್ಟಿರ್ಬೋದು, ಅವ್ರ ಒಳಗಡೆ ಅನುಭವ ಆಗಿರೋದು ಖಂಡಿತ ಆಚಾರ್ಯರ ಸಿದ್ಧಾಂತವೇ ಆಗಿರುತ್ತೆ, ತತ್ವವಾದವೇ ಆಗಿದೆ ಅವರು. ಇಲ್ಲ ಅಂತಂದರೆ ಈ ಅನುಭವವನ್ನು ಅವರಿಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದಾಗಿ ಅವರು ಕೂಡ ಅಂತರಂಗದಲ್ಲಿ ಆಚಾರ್ಯರ ಅನುಯಾಯಿಗಳೇ ಆಗಿರಬೇಕು. ಅದರಿಂದ ಅವ್ರು ಮುಂದೆನೇ ಹೇಳ್ತಾರೆ ನೆಕ್ಸ್ಟ್ ಅದನ್ನೇ, ಗುರು ಮಧ್ವ ಮುನಿ ರನ್ನ ಮೂರು ಪರಿಯ ತೋರಿದಿನ್ನೆ ತೋರಿದೆ ನಿನ್ನ. ನಾನು ಅವರಿಗೆ ಫುಲ್ ಶರಣಾಗಿಲ್ಲ, ನನ್ನ ಸಿದ್ಧಾಂತ ಎಲ್ಲವೂ ಕೂಡ ಆಚಾರ್ಯರ ಸಿದ್ಧಾಂತವೇನೆ. ಗುರು ಮಧ್ವ ಮುನಿ ರನ್ನ, ಅವರು ದೊಡ್ಡ ಆ ರನ್ನ ಅಂತ ಈ ಕವಿಗಳಲ್ಲ, ಅದಕ್ಕಿಂತ ನಿಜವಾದ ರನ್ನ ಅಂತಂದರೆ ಆಚಾರ್ಯರು.
ಅವರು ದೊಡ್ಡ ಒಂದು ಆಭರಣ. ಮೂರು ಪರಿಯ ತೋರಿದೆ ನಿನ್ನ, ಮೂರು ಅವತಾರಗಳಲ್ಲಿ ನೀವು ನಿಮ್ಮನ್ನ ನಮಗೆ ತೋರಿಸಿ ಅನುಗ್ರಹವನ್ನ ಮಾಡಿದ್ದರ ಹರಿಭಕ್ತಿಯ ಅವಿಚ್ಛಿನ್ನ. ಏನ್ ಮಾಡಿದೆ ಅಂದರೆ ದೇವರ ಆ ಭಕ್ತಿಯನ್ನು ನೀವು ಒಂದೊಂದು ಅವತಾರದಲ್ಲಿ ಒಂದೊಂದು ರೀತಿಯಾಗಿ ತೋರಿಸಿದ್ದೀರಾ. ಹನುಮದ ಅವತಾರದಲ್ಲಿ ಬ್ರಹ್ಮಚರ್ಯ ಮತ್ತು ದೇವರಲ್ಲಿ ನಿಷ್ಕಾಮವಾದ ಭಕ್ತಿ. ಭೀಮಸೇನ ದೇವರಾಗಿದ್ದಾಗ ಅವರು ಗೃಹಸ್ಥರಾಗಿದ್ದರೂ ಕೂಡ ದೇವರಲ್ಲಿ ಹೇಗೆ ಭಕ್ತಿ ಮಾಡಬೇಕು ಅಂತ ತೋರಿಸಿಕೊಟ್ಟಿದ್ದಾರೆ. ಆಚಾರ್ಯರಾಗಿದ್ದಾಗ ಸನ್ಯಾಸಿಗಳಾಗಿ ದೇವರಲ್ಲಿ ಹೇಗೆ ಭಕ್ತಿ ಮಾಡಬೇಕು ಆ ತತ್ವವಾದವನ್ನು ಪ್ರಚಾರ ಮಾಡಿದ್ದಾರೆ. ಹೀಗೆ ಸಮರಾರು ಧರೆಯೊಳು ನಿನ್ನ, ಹೀಗೆ ಆಚಾರ್ಯರಿಗೆ ಸಮರಾದವರು ಯಾರೂ ಇಲ್ಲ ಅನ್ನೋದನ್ನು ಘಂಟಾಘೋಷವಾಗಿ ಉದ್ಘೋಷಣೆಯನ್ನು ಮಾಡಿ ಅವರ ಆ ಸಿದ್ಧಾಂತ ರೀತಿಯಲ್ಲಿ ನಾವು ಸಾಧನೆ ಮಾಡಿದರೆ ಯೋಗ್ಯರಾದವರು ಎಂಥ ಒಂದು ದೇವರ ಅನುಭವವನ್ನು ಪಡೆಯಬಹುದು ಅನ್ನೋದನ್ನು ಬಹಳ ತಮ್ಮ ವಿಚಿತ್ರ ಆ ಏನು ಅಂತರಂಗದ ಸಾಧನೆ ಅನುಭವ ಇದೆ ಆ ಪದ್ಯಗಳ ಮೂಲಕ ತೋರಿಸಿಕೊಟ್ಟಂತಹ ಮಹಿಪತಿದಾಸರು ಕಡೆಯಲ್ಲಿ ಆ ತಮ್ಮ ಆ ಕೊಲ್ಹಾರ ಏನು ಊರಿದೆ ಕೃಷ್ಣಾಚಾರ್ಯರಿಂದಾಗಿ ಅವರಿಗೆ ಆ ತಮ್ಮ ಒಂದು ಕುಲ ಪೌರೋಹಿತ್ಯಿಕೆಯನ್ನೆಲ್ಲ ನಡೆಸ್ಕೊಂಡು ಬಂದಿದ್ದರು. ಆ ಅವರನ್ನು ಅಥವಾ ಬೇರೆ ಯಾರನ್ನೋ ಭೇಟಿ ಆಗ್ಲಿಕ್ಕೆ ಹೋದಾಗ ಅಲ್ಲೇನೆ ಅವರು ತಮ್ಮ ಶಿಷ್ಯರಿಗೆಲ್ಲ ಹೇಳ್ತಾರೆ, ನಾನು ಇನ್ನೂ ಏಳೇ ದಿನ ಇರ್ತೇನೆ, ಇದಾದ ಮೇಲೆ ನನ್ನ ದೇಹತ್ಯಾಗ ಇಲ್ಲೇ ಆಗತ್ತೆ, ಇದಾದ್ಮೇಲೆ ನನ್ನನ್ನು ಕಾಖಂಡಿಕೆಗೆ ಕರ್ಕೊಂಡು ಹೋಗಿ ಅಲ್ಲ ನನ್ನ ನನ್ನ ವೃಂದಾವನ ಮಾಡಿ ಅಂತ ಹೇಳ್ತಾರಂತೆ. ಅವ್ರು ಎಲ್ಲಿ ಜಪ ತಪ ಮಾಡ್ತಾ ಒಂದು ಮರದ ಬುಡದಲ್ಲಿ ಕೂತಿದ್ರು ಅಲ್ಲಿ ಮಾಡಿ ಅಂತ ಹೇಳ್ತಾರಂತೆ. ಅವ್ರ ಆಶ್ರಮ ತಗೊಂಡ್ರೋ ಇಲ್ವೋ ಅನ್ನೋದ್ರ ಬಗ್ಗೆಯೂ ಕೂಡ ವಿವಾದಗಳಿದೆ. ಆದರೆ ಮೊದಲೇ ನೋಡಿದ ಹಾಗೆ ಅವರನ್ನು ರಾಯ, ರಾಜ, ಗುರುರಾಜ ಹೀಗೆಲ್ಲ ಮಹಿಪತಿ ಸ್ವಾಮಿ ಅಂತೆಲ್ಲ ಕರೆದಿದ್ದಾರಾದ್ರಿಂದಾಗಿ ಈಗ ನಾವು ರಾಘವೇಂದ್ರ ಸ್ವಾಮಿಗಳು ಅಂತ ಹೇಗೆ ಹೇಳ್ತೇವೆ, ವ್ಯಾಸರಾಜ ಸ್ವಾಮಿಗಳು ಅಂತ, ಹಾಗೆ ಅವರನ್ನು ಆ ಹೆಸರಿಂದಲೇ ಅವರು ಪ್ರಖ್ಯಾತಿ ಆಗಿದ್ದಾರೆ ಅಂತ ಅನಿಸುತ್ತೆ. ಇಲ್ಲ ಅಂತಂದರೆ ವೃಂದಾವನ ಮಾಡುವ ಸಂಪ್ರದಾಯ ಬರಲಿಕ್ಕಿಲ್ಲ. ಕೊಲ್ಲಾದರಲ್ಲಿ ಈಗೀಗ ಎಪ್ಪತ್ತೆಂಬತ್ತು ವರ್ಷಗಳ ಹಿಂದೆ ಅವರ ಒಂದು ವೃಂದಾವನ ಮಾಡಿದ್ದಾರಂತೆ. ಆದರೆ ಕಾಖಂಡಕಿಯಲ್ಲಿ ಅವರ ಒಂದು ಆ ವೃಂದಾವನವನ್ನು ಮಾಡಿ ತುಂಬ ಜಾಗೃತ ಸನ್ನಿಧಾನ, ಅವರ ಒಂದು ಆ ದಂಡ ಮತ್ತು ಯೋಗ ದಂಡ ಮತ್ತು ಅವರ ಪಾದುಕೆಗಳನ್ನೆಲ್ಲ ಅಲ್ಲಿಟ್ಟು ಪೂಜೆ ಮಾಡ್ತಾರೆ. ಅದರ ಮಹಿಮೆಗಳು ಕೂಡ ಬಹಳಷ್ಟಿದೆ ಅವರ. ಆದರೆ ಅಂತ್ಯ ಸಂಸ್ಕಾರ ಮಾಡಿದರು ಅಂತಲೂ ಹೇಳ್ತಾರೆ ಗೃಹಸ್ಥರ ಹಾಗೆ. ಹಾಗೆ ಮಾಡಿದಾಗ ಅವರ ಆ ಏನು ಅಸ್ಥಿಗಳೆಲ್ಲ ಇರುತ್ತೆ ಅದೆಲ್ಲ ಕರಗು ಹೋಯ್ತಂತೆ. ಅವ್ರ ಮಕ್ಕಳಿಗೆ ಕೃಷ್ಣದಾಸರಿಗೆ ತುಂಬ ಬೇಜಾರಾಯ್ತಂತೆ. ಆಗ ಅವರು ಕನಸಿನಲ್ಲಿ ಬಂದು ಹೇಳಿದ್ರಂತೆ, ನನ್ನ ಅಸ್ಥಿ ಗಂಗೆಯಲ್ಲಿ ಕ ಕರಗು ಹೋಗಿದೆ, ನೀನೇನು ಬೇಜಾರು ಮಾಡ್ಕೊಳ್ಬೇಡ, ನನ್ನ ವೃಂದಾವನವನ್ನು ಮಾಡು ಅಂತ ಹೀಗೆ ಹೇಳಿದ್ರು ಅಂತ. ಒಟ್ಟಿನಲ್ಲಿ ಅವರು ಆ ಕೊಲ್ಹಾರಕ್ಕೆ ಹೋಗಿ ಆ ಆಶ್ರಮ ತಗೊಂಡಿರ್ಬೋದು, ಅಥವಾ ಅವರ ಮಕ್ಕಳೇನೇ ಹೇಳುವ ಹಾಗೆ ಭಾಸ್ಕರ ಸ್ವಾಮಿಗಳ ಕರ ಕಮಲ ಸಂಜಾತ ಅಂತಲೂ ಹೇಳ್ತಾರೆ, ಅವರಿಂದಲೂ ಅವರು ಆಶ್ರಮ ತಗೊಂಡಿರಬಹುದು. ಅಥವಾ ಅವರು ಗೃಹಸ್ಥರ ಗೃಹಸ್ಥರೇ ಆಗಿದ್ದರೂ ಕೂಡ ಸನ್ಯಾಸಿಗಳಂತೆ ಬದುಕಿದ್ರಾದ್ರಿಂದಾಗಿ ಹಾಗೆ ಇರಬಹುದು. ಒಟ್ಟಿನಲ್ಲಿ ದೊಡ್ಡ ಸಾಧಕರು.
ಬಹಳ ವಿಚಿತ್ರವಾದಂತಹ ದೇವರ ಅನುಗ್ರಹವನ್ನು ಪಡೆದಂತಹ, ಶಾಸ್ತ್ರವನ್ನು ಅನುಭವಾರೂಢ ಮಾಡಿದಂತಹ ಬಹಳ ಒಂದು ಅಪರೂಪದ ಆ ಯೋಗಿಗಳು ಶ್ರೀ ಮಹಿಪತಿದಾಸರು. ಅವರ ಒಂದು ಆ ಎಲ್ಲ ಪದ್ಯಗಳು ಕೂಡ ಶಾಸ್ತ್ರಾರ್ಥ ಭರಿತವಾದದ್ದು. ಅದನ್ನು ಯಥಾಮತಿ ಹೇಳುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಇದರಲ್ಲೇನಾದರೂ ಗುಣಗಳಿದ್ದರೆ ಅದು ಗುರುಗಳದ್ದು, ದೋಷ ಏನಾದಿದ್ದರೆ ನನ್ನದು ಅಂತ ಹೇಳ್ತಾ, ಸದ್ಗುರುಂ ಜಗದ್ಗುರುಂ ಕೃಪಾಸಿಂಧುಂ ಶರಣಾಗತವತ್ಸಲಂ ಭಕ್ತಮಾನಸ ಸಂಚಾರಂ ಮಹೀಪತಿ ಗುರುಂ.